ನೀನ್ ಕೊಡ್ತಾರೆ ಇನ್ನೊಬ್ರು ಕೊಡ್ತಾರೆ ಇನ್ನೊಬ್ರು ತಾವ ಕುಡಿಯದೆ ಫುಲ್ ಕುಡಿಯೋದೆ ಜೀವನ ನನ್ನ ಜನ ಅಡ್ಡಪ್ಪ ಬಂದ್ರೆ ಯಾವ ಕುಡ ನ ಮಾತಾಡೋದು ನನ್ ಮಗಂದು ಸ್ಟೋಕ್ ತರಬಾರ್ದು ಎರಡ್ ಸತಿ ಹೋದ ಅಲ್ಲಿ ವಿರೂಪಕ್ಷ ಮುದ್ದಿಸ್ಕೊಂಡ್ಬಾರಕ ಏನು ಜುಂಬಾನಿಲ್ವಾ ಇಲ್ಲ ಅಮ್ಮನ್ ಹೇಳಿದ ಪ್ರಕಾರ ಮಾಡ್ಕೊಂಡ್ವಿ ನನ್ಕ ಈ ಅಮ್ಮನ್ ನಂಬದ್ಮೇಲೆ ಅಹ್ ನಮ್ ಎಂಟಿದು ಮಕ್ಕಳದು ಎಲ್ಲಾ ಇದಾಯ್ತು ಮನೆ ಜಮೀನುಗಳದು ಮನೆ ಇದು ಇಲಿಗಳು ಅವು ಓಡಾಡ್ತಾ ಇದ್ವ ನಮ್ಮ ಮನೆಯಾಗ ನಮ್ಮ ಸಹ ತಿಂಗ್ಳಕೊಂದ್ಸತಿ ಮೂರ್ ದಿನ ನಾಲ್ಕ್ ದಿನ ನಾನು ಊಟ ಮಾಡಿಕ್ತ ಇದ್ದೆ ಪ್ರಿಯ ವೀಕ್ಷಕರೇ ಕರ್ನಾಟಕದ ಹೆಸರಾಂತ ದೇವಾಲಯಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳುವುದೇ ನಮ್ಮ ವಾಹಿನಿಯ ಪ್ರಮುಖ ಉದ್ದೇಶವಾಗಿದೆ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಳ್ಳಲು ಹೊರಟಿರುವ ಪುಣ್ಯ ಕ್ಷೇತ್ರವೇ ಶ್ರೀ ಜ್ಞಾನಾದೇವಿ ಶಕ್ತಿಪೀಠ ಶಕ್ತಿಪೀಠ ವೀರಭದ್ರಸ್ವಾಮಿ ದೇವಾಲಯ ಈ ದೇವಸ್ಥಾನವು ಇರುವುದು ದೊಡ್ಡಬಳ್ಳಾಪುರದ ಹತ್ತಿರವಿರುವ ಗಂಟಿಗಾನಹಳ್ಳಿ ಎಂಬ ಗ್ರಾಮದಲ್ಲಿ ಕುಡಿತದ ಚಟಗಳಿದ್ದಾಗಿ ಅದೆಷ್ಟೋ ಸಂಸಾರಗಳು ಬೀದಿಗೆ ಬಂದಿವೆ ಈ ಕ್ಷೇತ್ರದಲ್ಲಿ ಒಂಬತ್ತು ವಾರ ಬಂದು ಅಮ್ಮನ ಮುಂದೆ ನೀರು ಹಾಕಿಸಿಕೊಂಡರೆ ಸಾಕು ನೀವು ಯಾವತ್ತಿಗೂ ನಿಮ್ಮ ಜೀವನದಲ್ಲಿ ಕುಡಿಯಲು ಸಾಧ್ಯವಾಗುವುದಿಲ್ಲ ಸ್ನೇಹಿತರ ಈ ಅಮ್ಮನ ಸನ್ನಿಧಿಗೆ ಬಂದ ಮೇಲೆ ಅದೆಷ್ಟೋ ಸಂಸಾರಗಳು ನೆಮ್ಮದಿಯಾಗಿ ಜೀವನ ನಡೆಸುತ್ತಿವೆ ಈ ಪುಣ್ಯ ಕ್ಷೇತ್ರಕ್ಕೆ ಬಂದರೆ ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು ಅಂತಹ ಅದೆಷ್ಟೋ ದೃಶ್ಯಗಳು ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ ನಾವು ಮಾವಳ್ಳಿಯಿಂದ ಬಂದಿದ್ದೀವಿ ಮಾವಳ್ಳಿಯಿಂದ ನಾವು ಕುಡಿತ ಇದರಿಂದಾನೆ ಬಂದಿದ್ದು ಸುಮಾರು ಜಾಗ ಎಲ್ಲೆಲ್ಕೋ ನನ್ನ ಎಲ್ಲ ಕರ್ಕೊಂಡು ಹೋದ್ರು ಎರಡು ದಿನ ಮೂರು ದಿನ ಆವತ್ತ ಕುಡ್ಕೊಂಡು ಬಂದಿದ್ದೀವಿ ಇಲ್ಲಕ್ಕೆ ಒಂದು ಮೂರು ತಿಂಗಳಿಂದ ಸತಾಯಿಸ್ತಾ ಇದ್ನಿ ಏ ಅಲ್ಲಿ ಡ್ರಿಂಕ್ಸು ಬಿಡಿಸೋದು ಹೆಂಗೋ ಏನೋ ಅಂತ ಮೂರು ದಿನ ಮೂರು ತಿಂಗಳಿಂದ ಸತಾಯಿಸಿ ಮೂರನೇ ತಿಂಗಳಾಗ ನಾನೇ ಸ್ನಾನ ಮಾಡ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ಕ್ವಾಟ ಕುಡಿದು ಬಂದೆ ನಮ್ಮವರು ಕೆಲ್ಸಕ್ಕೋಗಿದ್ಲು ಅಲ್ಲಿಗೆ ಬಿಲ್ಸ್ ಬಿಡಿಸ್ತಾಯಿದ್ರು ಅಲ್ಲಿಗೆ ಹೋದೆ ಸ್ನಾನ ಮಾಡ್ಕೊಂಡು ಒಂದು ಕ್ವಾಟರ್ ಕುಡಿದು ಬಮ್ಮ ಹೋಗೋಣ ಏನೋ ಮೂರು ತಿಂಗಳಿಂದ ಇದು ಮಾಡ್ತಾಯಿದ್ದೀಯ ಅಂತ ಆಮೇಲೆ ಅಲ್ಲಿಗೆ ಹೋಗಿ ಕರೆದ್ರೆ ಹಾತ್ಕೊಂಡ್ಬಿಟ್ಲು ತಿರ್ಗಾ ಕುಡ್ದಿದೇನಿ ದೇವಸ್ಥಾನಕ್ಕೆ ಹೆಂಗೆ ಕರ್ಕೊಂಡೋಗಿ ಹಂಗೆ ಹೆಂಗೆ ಅಂತ ಇವಾಗ ಮೂರು ತಿಂಗಳಿಂದ ಇದು ಮಾಡ್ತಾಯಿದ್ರಲ್ಲ ಐದರಿಂದ ಬತ್ತಿನ ಬಾ ಅಂತ ಬಂದೆವು ನಮ್ಮ ನಮ್ಮಮ್ಮನು ನಮ್ಮ ಹೆಂಡತಿ ಎಲ್ಲ ಬಂದ್ರು ಬಂದು ಇಲ್ಲಿ ಅಮ್ಮನ ಹತ್ರ ಇಲ್ಲಿ ಪುತ್ರೆ ಅಮ್ಮನು ಏನೋ ಒಂದೆರಡು ಮಾತು ಅಂದ್ರು ಅಂದು ಇದು ಮಾಡಿದ್ಮೇಲೆ ಈ ಅಷ್ಟು ಏನು ಇದಾಗಿಲ್ಲ ಆಚೆಕ್ ಹೋಗಿ ಏನು ಕುಡಿಯೋಣ ಹೇಳಿ ಏನಾಯ್ತದ ಏನು ಕುಡಿಯೋಣ ಅಂತ ಮೇಲೆ ಕೊಟ್ಟೆವರೆಗೂ ಹೋದೆ ಹೋಗಿ ಸ್ಲೋ ಮಾಡಿದೆ ಅಲ್ಲಿ ಗಾಡಿನ ಸ್ಲೋ ಮಾಡಿ ಗಾಡಿನ ಪಕ್ಕಕ್ಕೆ ಈಗ ಬಾರ ಕಡೆ ನೋಡಿದ ಏನೋ ಒಂದು ವಿಚಿತ್ರವಾಗಿ ಕಾಣಿಸ್ಬಿಡ್ತು ಅದೇ ಫಸ್ಟು ಅದೇ ಅರ್ಥ ಕುಡಿಯೋದು ಇನ್ನೊಂದು ನಾನು ಜಾಸ್ತಿ ಕಷ್ಟ ಬಿದ್ದಿದ್ದು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಎಲ್ಲೆಲ್ಲೋ ಚಿಕ್ಕಬಳ್ಳಾಪುರ ಎಲ್ಲ ಕೆಲ್ಸಕ್ಕೆ ಹೋದರೆ ಅಲ್ಲೇ ಕುಡ್ಕೊಂಡು ಅಲ್ಲೇ ಬಿದ್ದಿರೋದು ಸರ್ ದಿನಕ್ಕೆ ಲೆಕ್ಕಿಲ್ಲ ಸರ್ ನಿಮ್ಮದು ನೀನ್ ಕೊಡ್ತಾರೆ ನಿನ್ ತಾಗೋ ಕುಡಿಯೋದೆ ಇನ್ನೊಬ್ರು ಕೊಡ್ತಾರೆ ಇನ್ನೊಬ್ರು ತಾಗ ಕುಡಿಯೋದೆ ನನ್ ತಾಗ ದುಡ್ಡು ಇದ್ರೆ ನನ್ ನಂದು ನಂದು ಕುಡಿಯೋದೆ ನನ್ ಫುಲ್ ಕುಡಿಯೋದೆ ಜೀವನ ಹೋಗಿತ್ತ ನಂದು ಇವ್ ನೀನ್ ಕೊಡ್ತೀಯ ಅಷ್ಟೇ ನನ್ ಕೆಣ್ಣೆ ಬೇಕು ಅಷ್ಟೇ ಕುಡಿತಾ ಇದೀನಿ ಇಲ್ಲ ಸರ್ ಇವಾಗ ಆ ಜೊತೆಗ ಹೋಗಿ ಕುತ್ಕೊಂತೀನಿ ಆ ಇಂಟ್ರೆಸ್ಟ್ ಇಲ್ಲ ಸರ್ ನನ್ಗ ಅವ್ರ ಜೊತೆಗಳಾಗ ಹೋಗಿ ಬಾರ್ಗಳಾಗ ಕುತ್ಕೊಂತೀನಿ ಆ ಇದೇ ಇಲ್ಲ ಸರ್ ನನ್ ಜೀವನ ಎಲ್ಲ ಈ ಮೂರು ವರ್ಷದಿಂದ ನಿಂದ ಇದ್ ಇವ್ ನಾನ್ ಚೆನ್ನಾಗಿರೋದು ಅತ್ ಮೊದಲು ಹೆಂಗಂದ್ರೆ ಹಂಗೆ ಜನ ಅಡ್ಡ ಬಂದ್ರೆ ಯಾವ ಕುಡಿದ್ ನಾನು ಏನವನ್ ಮಾತಾಡೋದು ಮಾತನ್ನೋರ್ ಸರ್ ಅನ್ನ ಈ ಮೂರು ವರ್ಷ ನಿಂದಿತ್ತ ಜನಗಳು ಏನ ಅಡ್ಡ ಬಂದ್ರೆ ಇವಾಗ ಯಾವ ಅಷ್ಟೊತ್ತ ಮಾತಾಡೋಣ ನನ್ನ ಮುಂದೆ ಪಲ್ಟೋದ್ಮೇಲೆ ಇವ್ ನಿಮ್ ಕುಡೀತಾ ಇದ್ನೋ ಹಂಗೆ ಹೆಂಗೆ ಅಂತ ನನ್ನ ಹಿಂದೆನೂ ಮಾತಾಡ್ಕೊಂಡ್ರೆ ಇವಾಗ ಚೆನ್ನಾಗ್ ಅಡಿಸ್ತಿದೆ ಸರ್ ಅಂದ್ರೆ ನಾನು ಇವು ಐದನೇ ಕ್ಲಾಸ್ ನಿಂದ ಕುಡಿತಾ ಇದ್ದೆ ಐದನೇ ಕ್ಲಾಸ್ ಇಂದ ಸರ್ ಐದನೇ ಕ್ಲಾಸ್ ನಿಂದ ಕುಡಿತಾ ಇದ್ದೀನಿ ಕುಡಿತಾ ಇದ್ದೀವಿ ಸರ್ ಜನಗಳು ಅಂದ್ರೆ ನಂಬತಾ ಇಲ್ಲ ಇದು ನಾನು ಪ್ರೂಫ್ ತೋರಿಸ್ತೀನಿ ಬಂದು ನಾನು ಕೇಳಲಿ ಅಮ್ಮ ತಂದಾಗಿದ್ದೀನಿ ನಾನು ಪ್ರೂಫ್ ತೋರಿಸ್ತೀನಿ ತುಂಬಾ ಜನ ಇದ್ದ ಸಮಸ್ಯೆ ಅದಕ್ಕೆ ನಾನು ಬಂದು ಅಮ್ಮನ ಹೇಳಿದ ಪ್ರಕಾರ ಮಾಡ್ಕೊಂಡು ಒಂಬತ್ತು ವಾರ ನೀರ್ ಹಾಕೊಬೇಕು ಒಂಬತ್ತು ವಾರ ತಡೆ ಒಡ್ಸ್ಕೊಬೇಕು ಅವು ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಬಿಡ್ತಾರೆ ಕುಡಿಯವರೆಲ್ಲ ಬಂದ ನನ್ನ ಉದಾಹರಣೆ ಕೇಳಲಿ ನಾನೇ ಇಲ್ಲಿ ಅವಾಗ ಹೆಂಗಿತ್ತು ಲೈಫ್ ಆಮೇಲೆ ನಿಮ್ಗೆ ಹೆಂಗ್ ಫುಲ್ ಪವರ್ಫುಲ್ ಇಲ್ಲ ಅಮ್ಮನ ಜನಗಳು ಇದು ಮೂರ್ ಬರ್ತಾರೆ ಪರೀಕ್ಷೆ ಮಾಡಕ್ ಬರ್ತಾರೆ ಅವ್ರನ್ನೆಲ್ಲಾ ತುಳಿದು ಬಿಸಾಕ್ ಕಳಿಸ್ನ ಯಾಕಂದ್ರೆ ಅಮ್ಮನ್ ನಂಬ್ಬೇಕು ನಂಬಿಕೆಯಿಂದ ಬಂದು ನೀವು ಮಾಡು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂದ್ರೆ ನಾನೇ ಪ್ರೂಫ್ ಸರ್ ನಾನೇ ನನ್ನ ಕೇಳ್ರಿ ನಾನೇ ನಿಮ್ ಕುತ್ರ ಕುಡಿತಾ ಇದ್ದಾಗ ಈ ಕುಡಿಯೋದೇ ಜೀವನ ನಂದು ಇನ್ನೇನು ಇಲ್ಲ ಅನ್ಕೊಂಡ್ ಆಮೇಲೆ ನಮ್ಮ ಅಮ್ಮನು ನಮ್ಮ ಹೆಂಡತಿ ಕರ್ಕೊಂಡ್ ಬಂದ್ಮೇಲೆ ಅಮ್ಮನತ್ರ ಇದು ಇದು ಮಾಡಿಕೊಂಡು ಆ ಪ್ರಕಾರ ಅಮ್ಮನ ಹೇಳಿದ ಪ್ರಕಾರ ಮಾಡಿಕೊಂಡು ಹೋಗಿದ್ದಕ್ಕೇ ಲೈಫ್ ಚೇಂಜ್ ಆಗಿದೆ ಚೆನ್ನಾಗಿದ್ದೀನಿ ಇನ್ನೊಂದು ಒಂದು ಇಲ್ಲಿಗೆ ಬಂದ ಮೇಲೆ ಸರ್ ನಮ್ಗೆ ಏನು ಗೊತ್ತಾಗ್ತಾ ಇರಲಿಲ್ಲ ಸರ್ ಇಲ್ಲಿ ಬಂದ ಮೇಲೆ ನನ್ನ ಮಗನದು ನನ್ನ ಮಗಳದು ನಮ್ಮ ಹೆಂಡತಿದು ಪ್ರತಿಯೊಬ್ಬ ಪ್ರತಿಯೊಬ್ಬರದ್ದು ಒಂದೊಂದು ಸಮಸ್ಯೆ ಇತ್ತು ಸರ್ ಎಲ್ಲ ಪರಿಹಾರ ಆಗೈತೆ ಆರಾಮಾಗಿದ್ದೀನಿ ನನ್ನ ಮಗನದು ನನ್ನ ಮಗನದು ಸ್ಟೋಕ್ ತರಬಾರ್ದು ಎರಡು ಸರ್ತಿ ಹೋದೆ ಸ ಅಲ್ಲಿ ವಿರೋಪಕ್ಷಕ್ಕೆ ಮುದ್ದಿಸ್ಕೊಂಬರಕ ಏನು ಜಿಂಬನಿಲ್ಲ ಇಲ್ಲ ಅಮ್ಮನ ಹೇಳಿದ ಪ್ರಕಾರ ಮಾಡ್ಕೊಂಡ್ವಿ ಆ ಥರ ಅದು ಅವಂದು ಇದು ಆಯ್ತ ಅವಂದು ನಮ್ಮ ಹೆಂಡತಿದ್ದು ಹೊಟ್ಟೆ ನೋವು ಸಹ ತಿಂಗ್ಳಕ್ಕೊಂದ್ಸರ್ತಿ ಮೂರು ದಿನ ನಾಲ್ಕು ದಿನ ನಾನು ಊಟ ಮಾಡಿಕ್ತಾ ಇದ್ದೆ ಸರ್ ಅಮ್ಮನ ಹೇಳಿದ ಪ್ರಕಾರ ಮಾಡ್ಕೊಂಡಿರ್ತಾ ಇವಾಗ ಹೊಟ್ಟೆ ನೋವು ಇಲ್ಲ ಸರ್ ಇವಾಗ ನಮ್ಮ ಚೆನ್ನಾಗಿದ್ದೀವಿ ಇನ್ನು ಹತ್ತು ಜನ ಬಂದರೆ ಹೂವು ಊಟ ಹಾಕೋ ಕೆಪಾಸಿಟಿ ನಮ್ಕೈತೆ ಸರ್ ಇವಾಗ ಆ ಮೊದಲು ಕುಡಿತಾ ಇದ್ದಾಗ ನಮ್ಮನ್ಗೆ ಯಾರು ಯಾರೋ ಮಾಡ್ತಾ ಇರ್ಲಿಲ್ಲ ಏನು ಇದು ಮಾಡ್ತಾ ಇರ್ಲಿಲ್ಲ ಸರ್ ಈ ಅಮ್ಮನ ನಂಬಿ ಬರ್ಬೇಕು ಸರ್ ಅಂದ್ರೆ ನಂಬಿಕೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಫೈವ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಕೊಡ್ತಾರೆ ಸರ್ ಎಷ್ಟು ದಿನದಿಂದ ಎಷ್ಟು ವಾರದಿಂದ ಎಷ್ಟು ತಿಂಗಳಿಂದ ಈ ತಾಯಿನ ನಂಬ್ತಾ ಇದ್ದೀರಾ ಸರ್ ನಾವು ಮೂರು ವರ್ಷದಿಂದ ನಂಬ್ತಾ ಇದ್ದೀವಿ ಮೂರು ವರ್ಷದಿಂದ ನಂಬ್ತಾ ಇದ್ದೀರಾ ಕುಡಿಯೋದ್ ಬಿಟ್ಟು ಈ ತಾಯಿಯಿಂದ ನಮ್ಗೆ ಇಂತದ್ದು ಒಳ್ಳೆಯದಾಗಿದೆ ಅಂತ ಏನಾದರೂ ಒಂದು ಎಕ್ಸಾಂಪಲ್ ನನ್ನ ನನ್ಕ ಈ ಅಮ್ಮನ್ ನಂಬದ್ಮೇಲೆ ನಮ್ಮ ಹೆಂಡತಿ ಮಕ್ಕಳ್ದು ಎಲ್ಲ ಇದಾಯ್ತು ಮನೆ ಜಮೀನುಗಳದು ಮನೆ ಇದು ಇಲಿಗಳು ಅವು ಓಡಾಡ್ತಾ ಇದ್ ನಮ್ಮ ಮನೆಗ ಇವಾಗ ನಮ್ಮ ಮನೆಕ ಹತ್ತು ಜನ ಬಂದು ಕುತ್ಕೊಂಡ್ರೆ ಪರವಾಗಿಲ್ಲ ಅಂತಾರೆ ಎಲ್ಲ ಈ ಅಮ್ಮನ ಮಾಡಿಕೊಟ್ಟಿರೋದೆ ನನ್ಗ ಪ್ರಿಯ ವೀಕ್ಷಕರೇ ಆ ತಾಯಿ ಶ್ರೀ ಜ್ಞಾನ ದೇವಿ ಶಕ್ತಿ ಅಮ್ಮನವರ ಆಶೀರ್ವಾದ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ ಧನ್ಯವಾದಗಳು